ಧಾರ್ಮಿಕ ದತ್ತಿ ಯಾವ್ದವ್ರು ಮುಂದಿನ ಸಲ ಆರ್ಸಿ ಬಂದಿಲ್ಲ, ನಿಮ್ದು ಸಂಚ ಐತಿ ನೋಡ್ರಿ, ಇತಿಹಾಸ ನೋಡ್ರಿ. ಧಾರ್ಮಿಕ ದತ್ತಿ ಈಗ ಅವ ಯಾರು ಮಂತ್ರಿ ಆಗಾರಲ್ಲ, ಗ್ಯಾರಂಟಿ ಮುಂದಿನ ಎಲೆಕ್ಷನ್ ಸೋತಾರ. ಕನ್ನಡ ಅಭಿಮಾನಿ ಹೋರಾಟಗಾರರು ಎಲ್ಲಿ ಚಾದರ ಹೊಚ್ಕೊಂಡು ಮಕ್ಕೊಂಡ್ರ ಗೊತ್ತಿಲ್ಲ. ಒಂದು ಹಿಂದಿ ಬೋರ್ಡ್ ಎಲ್ಲಾದ್ರೂ ಬರೆದ್ರೆ ಅದನ್ನ ಹೋಗಿ ಅಳಗಿಸುವಂತ ಕೆಲಸ ಮಾಡ್ತಾರೆ. ಇವತ್ತು 100 ಉರ್ದು ಶಾಲೆ, ಉರ್ದುದಿಂದ ಏನಾಗೋದಿದೆ ನಮ್ಮ ರಾಜ್ಯಕ್ಕೆ? ಅವ್ರು ಕನ್ನಡ ಕಲಿಲಾರ್ದೇನೆ ಅವ್ರಿಗೆ 100 ಕೋಟಿ ರೂಪಾಯಿ, 1,000 ಕೋಟಿ ರೂಪಾಯಿ.
ಮಾನ ಮರ್ಯಾದೆ ಇದೆಯಾ ನಿಮಗೆ? ಎದ್ದುಕೊಂಡು ಮಾತಾಡ್ತಾರೆ. ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಮಾತಾಡ್ತಾರೆ? ಅಧ್ಯಕ್ಷರೇ, ಈ ದೇಶದ್ರೋಹಿಗೆ ಮಾತನಾಡಕ್ಕೆ ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಈಗ ಅಧ್ಯಕ್ಷರೇ, ಈಗ ನಮ್ಮ ಇವ್ರನ್ನ ರಾಮಲಿಂಗಾರೆಡ್ಡಿ ಅವ್ರನ್ನ ನೀವು ಬಹಳ ಸಜ್ಜನರ ಅಂತ ಹೇಳಿದ್ರಿ, ಅದಕ್ಕನೇ ಧಾರ್ಮಿಕ ದತ್ತಿ ಮಾಡ್ರಿ.
ಯಾರು ಯತ್ನಾಳ್ ಅವರೇ,
ಧಾರ್ಮಿಕ ದತ್ತಿ ಯಾವ್ದವ್ರು ಮುಂದಿನ ಸಲ ಆರ್ಸಿ ಬಂದಿಲ್ಲ, ನಿಮ್ದು ಸಂಚ ಐತಿ ನೋಡ್ರಿ, ಇತಿಹಾಸ ನೋಡ್ರಿ. ಧಾರ್ಮಿಕ ದತ್ತಿ ಈಗ ಅವ ಯಾರು ಮಂತ್ರಿ ಆಗಾರಲ್ಲ, ಗ್ಯಾರಂಟಿ ಮುಂದಿನ ಎಲೆಕ್ಷನ್ ಸೋತಾರ. ಇಲ್ಲೇ ನಮ್ಮ ರುದ್ರಪ್ಪ ಲಮಾಣಿ ಇದ್ರು.
ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ನೀವು ಟ್ರ್ಯಾಕ್ಗೆ ಬನ್ನಿ.
ಅದಕ್ಕೆ ಸ್ವಲ್ಪ ನೋಡ್ರಿ, ಈ ಸಲ ಅದನ್ನ ನೀವು ಚೇಂಜ್ ಮಾಡ್ಕೋರಿ. ಯಾರು ಧಾರ್ಮಿಕ ದತ್ತಿನೇ ಹಂಗೈತಿ.
ಯತ್ನಾಳ್ ಯತ್ನಾಳ್ ಅವರೇ, ನೀವು ಬಜೆಟ್ ಬಗ್ಗೆ ಮಾತಾಡಿ, ಟ್ರ್ಯಾಕಿಗೆ ಬನ್ನಿ ಅಲ್ಲ, ಟೈಮ್ ಇಲ್ಲ.
ಅಧ್ಯಕ್ಷರೇ, ಈಗ ನಾನು ಬಹಳ ಮುಖ್ಯವಾದಂಥ ಈ ಬಜೆಟ್
Can you conclude? ಒಂದು ಕನ್ಕ್ಲೂಡ್ ಮಾಡ್ತೀರಾ
ಯಾವ್ದ್ರಿ?
ಮಿನಿಸ್ಟರ್ ಅವರೇ?
ಹೌದು, ಅವ್ರೊಬ್ರು ಆರ್ಸಿ ಬಂದಾರ, ಎಲ್ಲಿ ಹೋದ್ರು ಅವ್ರು? ಜೊಲ್ಲೆ ಮೇಡಮ್ ಅವ್ರು ಇದ್ರು. ಹೌದು ಹೌದು. ನೀವು ಧಾರ್ಮಿಕ ದತ್ತಿ ಇದ್ರೆ, ನೀವು ಧಾರ್ಮಿಕ ದತ್ತಿ ಇದ್ರಿ.
ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಯತ್ನಾಳ್ ಇದು ಕನ್ಕ್ಲೂಡ್ ಮಾಡ್ತೀರಾ?
ಅಧ್ಯಕ್ಷರೇ, ಇವತ್ತು ಈ ಬಜೆಟ್ನಲ್ಲಿ ಕರ್ಕೊಳ್ಳಿಕ್ಕೆ ಬಂದ್ಬಿಟ್ಟರಿ.
ಓಕೆ.
ಈ ಅತ್ಯಂತ ಇಂಪಾರ್ಟೆಂಟ್ ಪಾಯಿಂಟಿಗೆ ಈಗ ಬಂದೆ ನಾನು.
ಮತ್ತೆ ಇಷ್ಟು ತನಕ ಹೇಳಿದೆಲ್ಲ
ಈ ಸರ್ಕಾರ ಇಷ್ಟೊತ್ತನಿಗೆ ಹೇಳಿದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇದು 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 ಬಹಳ ಹೈ ಟೆನ್ಷನ್ ಇದಕ್ಕೆ ಬಂದಿದೆ.
ಟೈಮ್ ಬಾಂಬ.
ಅಲ್ಪಸಂಖ್ಯಾತರು ಏನಾಗೈತೆ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಧ್ಯಕ್ಷರೇ, ದಲಿತರಿಗೆ ಯಾವುದೂ ಹೊಸ ಯೋಜನೆ ಇಲ್ಲ, ಅವರಿಗೆ ಹೊಸ ಶಾಲೆಗಳು ಹಾಸ್ಟೆಲ್ಗಳು ಇಲ್ಲ. ಆದ್ರೆ ನೋಡ್ರಿ ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಗಳು ಈ ಬಜೆಟ್ನಲ್ಲಿ 9 ಪೇಜ್ ಅಲ್ಪಸಂಖ್ಯಾತರು, SC ST ಬಗ್ಗೆ ಚರ್ಚೆ ಇಲ್ಲ, ನೀರಾವರಿ ಬಗ್ಗೆ ಚರ್ಚೆ ಇಲ್ಲ,
total page ಎಷ್ಟಿದೆ? ಟೋಟಲ್ ಪೇಜ್ ಎಷ್ಟಿದೆ?
ಜುವಾನ್
ಕೃಷಿ ಬಗ್ಗೆ ಚರ್ಚೆ ಇಲ್ಲ. ಆದರೆ ಅಧ್ಯಕ್ಷರೇ, ಇವತ್ತು ಏನೋ ಒಟ್ಟು ಇವತ್ತ ಯಾವ ರೀತಿ ಇವತ್ತು ಅವರು ಶಿಕ್ಷಣ ಇಲಾಖೆಯಲ್ಲಿ ಆಯ್ದ 100 ಉರ್ದು ಮಾಧ್ಯಮ ಶಾಲೆಗಳಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸುವುದು. ಅಧ್ಯಕ್ಷರೇ, ನಮ್ಮ ಕರ್ನಾಟಕ ಈ ರಕ್ಷಣೆ ಏನತ್ತಾರಲ್ರಿ, ಕನ್ನಡ ಅಭಿಮಾನಿ ಹೋರಾಟಗಾರರು ಎಲ್ಲಿ ಚಾದರ ಹೊಚ್ಕೊಂಡು ಮಕ್ಕೊಂಡ್ರ ಗೊತ್ತಿಲ್ಲ. ಒಂದು ಹಿಂದಿ ಬೋರ್ಡ್ ಎಲ್ಲಾದ್ರೂ ಬರೆದ್ರೆ ಅದನ್ನ ಹೋಗಿ ಅಳಗಿಸುವಂಥ ಕೆಲಸ ಮಾಡ್ತಾರೆ. ಇವತ್ತು 100 ಉರ್ದು ಶಾಲೆ, ಉರ್ದುದಿಂದ ಏನಾಗೋದಿದೆ ನಮ್ಮ ರಾಜ್ಯಕ್ಕೆ? ಒಂದೇ ಸಬ್ಜೆಕ್ಟ್ ಇರಲಿ, ಕನ್ನಡ ಕಲಿಯಬೇಕಲ್ರಿ ಅವರು. ಅವರು ಕನ್ನಡ ಕಲಿಲಾರ್ದೇ ಅವ್ರಿಗೆ 100 ಕೋಟಿ ರೂಪಾಯಿ. ಅಲ್ಲಿಂದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆ 62, ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಕಾಲನಿಗೆ 1,000 ಕೋಟಿ ರೂಪಾಯಿ ಕ್ರಿಯಾ ಯೋಜನೆ. ಆದರೆ ದಲಿತರದು ಹೋದ ವರ್ಷದ 522 ಕೋಟಿ, ಅದರಾಗ ಅದು ಮುಂದುವರೆದ ಕಾಮಗಾರಿ 222 ಕೋಟಿ ಕೊಡ್ತಿರು. 42,000 ಕೋಟಿ ರೂಪಾಯಿ ಬಜೆಟ್ ಇರುವಂಥ ಕೇವಲ 500 ಕೋಟಿ ರೂಪಾಯಿ ನೀವು ಪೂರ್ಣ ಮಾಡ್ಲಿಕ್ಕೆ ಒಂದು ವರ್ಷನಾಗ ಆಗಿಲ್ಲ. ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು.
ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ದೀರಿ?
ಮದರಸಾಗಳಿಗೆ ಏನ್ ಕಲಿಸ್ತಾರೆ?
ನ್ಯಾಯವಾಗಿ ಮಾತಾಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ಬಾಯಿ ಬಂದಾಗೆ ಮಾತಾಡ್ತೀರಾ ನೀವು?
ದೇಶ ವಿರೋಧಿ ಚಟುವಟಿಕೆಗಳು ನಡೀತಾವೆ ಅಲ್ಲಿ
ಸುಮ್ನೆ ಇರ್ರಿ, ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡ್ದೆ
ಮದರಸಾಗಳ ಅಧ್ಯಕ್ಷರೇ. ಇವತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ನೀವು
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ?
ನೀವು
ಮಾನ ಮರ್ಯಾದೆ ಇದೆಯಾ ನಿಮ್ಗೆ?
ಸಭಾಧ್ಯಕ್ಷ, ಇದೆಲ್ಲ ಸಭಾಧ್ಯಕ್ಷ ಜಾತಿಗಳ ಹಿಂಗ್ ಹೇಳಿದ್ರೆ ಹೆಂಗೆ?
ಏನ್ ಕೇಳ್ಕೊಂಡು ಮಾತಾಡ್ತೀರಾ? ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಮಾತಾಡ್ತಾರೆ? ಮಾನ ಮರ್ಯಾದೆ ಇಲ್ಲದೆ ಇಲ್ಲಿ ನಿಂತಿದ್ದೀರಲ್ಲ.
ಹೇಳಿದ್ರು, ರಾಯರೆಡ್ಡಿ ಅವರು ಅವೆಲ್ಲ ಅಣ್ತಮ್ಮಗಳು ಅಂತ ರಾಯರೆಡ್ಡಿ ಅವರು ಹೇಳಿದ್ರು, ನರೇಂದ್ರ ಮೋದಿ ಕೊಡ್ತು ಅಂತ ಹೇಳಿದ್ರು.
ಬೆಂಕಿ ಬೆಂಕಿ ಹಚ್ತೀರಾ? ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದು ಮಾಡ್ಕೊತೀರಾ ಸಮಾಜಕ್ಕೆ?
ಆ ಹೃದಯ ವೈಶಾಲ್ಯತೆ ಇರಬೇಕಲ್ಲ, ಹೃದಯ ವೈಶಾಲ್ಯತೆ ಇರಬೇಕಲ್ಲ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ? ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರುದ್ಧ, ನೀವು ದೇಶದ್ರೋಹಿ.
ಮಾತೃ ದೇವಸ್ಥಾನ, ಮಸೀದಿ, ಅದೇನೋ ಮದ್ರಸ, ಚರ್ಚು, ಯಾಕೆ
ಯತ್ನಾಳ್ ದೇಶದ್ರೋಹಿ,
ಬಜೆಟ್ನ ವಿಷಯ
ಇವೆಲ್ಲ ಇಂಥ ಅನ್ಯಾಯ
ಯತ್ನಾಳ್
ಬದಲಲ್ಲಿ
ಇವೆಲ್ಲ?
ದೇಶದ್ರೋಹಿ.
ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ
ಎಲ್ಲಿ
ಆಯ್ತು
ಮಾಡ್ಕೊಡ್ತೀರಾ?
ನಾವು ಇದು ಬೇಡವಾ?
ಆಯ್ತು
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಇದು ಮಾನವೀಯತೆ ಇರ್ಬೇಕು ಸ್ವಲ್ಪ, ಮಾನವೀಯತೆ ಇರ್ಬೇಕು,
ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷ.
ಯಾಕೆ
ದೇಶದ ದ್ರೋಹಿ ಯತ್ನಾಳ್.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನ ನೋಡಿ, ಸಮಸ್ಯೆ ಬಗೆಹರಿಸುವಂತ ಚರ್ಚೆ ಮಾಡಿ ನೀವು.
ಈ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ?
ಮನಸ್ಸಿನಲ್ಲಿ ತುಂಬುವಂತ ಕೆಲಸ
ಅಧ್ಯಕ್ಷರೇ, ಈ
ಈಗ
ಏನಾದ್ರು ಮದ್ರಸಾಗಳಲ್ಲಿ.
ದೇಶದ್ರೋಹಿಗೆ ಮಾತನಾಡಕ್ಕೆ ಅವಕಾಶ ಯಾಕೆ
ಆದ್ರೆ
ಎಲ್ಲ ಭದ್ರತೆಲ್ಲ ಕಲ್ತಿರುವುದಲ್ಲ.
ಮಾಡ್ಕೊಡ್ತಿದ್ರಿ? ಅಧ್ಯಕ್ಷ, ಇಲ್ಲಿ ಸಮಾಜ ಒಡೆಯಕ್ಕೆ
ಅಧ್ಯಕ್ಷರೇ, ಅಲ್ಲಿ ಒಂದ್ ಕಡೆ
ಆಯ್ತು
ಇವತ್ತು ಅಧ್ಯಕ್ಷ, ಅಧ್ಯಕ್ಷ, ಅಲ್ಲ ನೀವು ಸ್ನೇಹಿತರು ರೇಣುಕಾಚಾರ್ಯರವರು ಅಲ್ಲ, ಅವ್ರು ಯಾರ ಸ್ನೇಹಿತರಲ್ಲ.
ಹೇಳಿದ್ರು ನಿನ್ನೆ, ಒಂದ್ ಕಡೆ ಕುರಾನ್, ಒಂದ್ ಕಡೆ ಕಂಪ್ಯೂಟರ್ ಇಲ್ಲ, ಒಂದ್ ಕಡೆ ಕುರಾನು, ಒಂದ್ ಕಡೆ ಕುರಾನು, ಒಂದ್ ಕಡೆ AK-47.
ಇವ್ರು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ. ಅಲ್ಲ, ಈ ದೇಶದ್ರೋಹಿ ಕೆಲಸ
ಹಾಕೊಂಡು
ಏನಂತ ಕಲ್ಸೋದು?
ಮಾಡಕ್ಕೆ, ಎಲ್ಲಿ ಬಿರಿಯಾನಿ ಸಮಾಜ ಒಡೆಯೋದಕ್ಕೆ ಅವಾಗ ಇವ್ರಿಗೆ ಈ ಸದನ ಒಂದು ಯತ್ನಾಳ್ಗೆ ಒಂದು ವೇದಿಕೆ ಆಗ್ಬೇಕಾ?
ಹಿಂದೂ ಧರ್ಮವನ್ನ ಈ ನಾಶ ಮಾಡೋದು, ಲೌಕಿಕ ಪ್ರಚೋದನೆ ಕೊಡೋದು,
ಅಲ್ಲ ಸಭಾಧ್ಯಕ್ಷ,
ಇದು ಕರ್ತದಿಂದ ತೆಗಿಬೇಕು ಅಧ್ಯಕ್ಷರೇ.
ಭಾರತದ ಪಾಕಿಸ್ತಾನದ ಸೆಕ್ಯೂರಿಟಿ
ಇವ್ರು ಎಲ್ಲೋ ಬಿರಿಯಾನಿ ತಿಂತಿದ್ರು ಅಂತ.
ಪರಣ ಒಂದ್ ನಿಮಿಷ ಪರಣ,
ಮಾಡುವಂತ ಒಂದು ಕೇಂದ್ರ.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಅಧ್ಯಕ್ಷರೇ,
ಪರಣ
ಈಗ ಓಟ್ ಏನೇನೋ ಮಾತಾಡ್ತಾರೆ.
ಇವತ್ತು
ಪರಣ ಒಂದೇ ನಿಮಿಷ ಪರಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು.
ಏನು
ಸಾಮರಸ್ಯವನ್ನು ಹಾಳು ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್
ಆಯ್ತು
100%
ಅವರು
ಆಯ್ತು
ವಕ್ಫ್ ಸಂಸ್ಥೆಗಳು ಅಧ್ಯಕ್ಷರೇ, ವಕ್ಫ್ ಸಂಸ್ಥೆಗಳನ್ನು
ಅವಕಾಶ ಕೊಡಬಾರ್ದು ನೀವು. ಯತ್ನಾಳೇ ದೇಶದ್ರೋಹಿ, ಯತ್ನಾಳ್
ಆಯ್ತು
ಮಾಡ್ತಾರೆ.
ದೇಶದ್ರೋಹಿ,
ಮಾಂಸ ತಿಂತಾರಣ
ಯಾವ ವಕ್ಫ್ ಸಂಸ್ಥೆಯಲ್ಲಿ
ಭಾರತದ ವಿರೋಧಿ ಇವ್ರ ಹತ್ರ ಏನ್ ಆಧಾರ ಐತೆ?
ನಾನ್ ನೋಡಿಲ್ಲ.
ಕರ್ತದಿಂದ ಇದು ತೆಗಿಬೇಕು. ಏನ್ ಆಧಾರ ಐತೆ ಹೇಳಿ ಕೇಳಿ.
ಇವತ್ತ ಹಿಂದೂ ರೈತರ
ತಾವು ಹೌದಣ್ಣ,
ಕೇಳಿ
ಆಯ್ತು
ಹೇಳ್ಬಿಟ್ಟ ನಿಮ್ಮ ಹತ್ರ ರಾಜಣ್ಣ ಜೊತೆ 2 ಸರಿ ಮಾಂಸ
ಬ್ರಿಟಿಷರ ಏಜೆಂಟ್ ಯತ್ನಾಳ್. ಏನ್ ಆಧಾರ ಐತೆ ಇವ್ರ ಹತ್ರ? ಈ
ಇವತ್ತು
ತಿಂತಿದ್ರಂತೆ, ಹೋಗಿ ಸಾಬ್ರು ಅಂತ.
ಬ್ರಿಟಿಷರ್ ಚಿಲ್ಲರೆ ರಾಜಕೀಯ ಬಿಟ್ಬಿಟ್ಟು
ಮಾಡ್ತಕ್ಕಂಥ ಪಾಲಿಸಿ.
ಆಯ್ತು
ಬಡ್ಜೆಟ್ ಮೇಲೆ ಭಾಷಣ ಮಾಡಿ
ದೇವಾಲಯಗಳಲ್ಲಿ,
ಅವ್ರೆ ಮತ್ತೆ
ಕೇಳಿ ಅವ್ರಿಗೆ. ಅಧ್ಯಕ್ಷರೇ, ಚಿಲ್ಲರೆ ರಾಜಕಾರಣ, ತೆಗಿಬೇಕಿದು.
ಶಾಲೆಗಳನ್ನ ವಕ್ಫ್ ಅಂತ ಘೋಷಣೆ ಮಾಡಿದ್ದಾರೆ.
ಚಿಲ್ಲರೆ ರಾಜಕಾರಣ, ಚಿಲ್ಲರೆ ಭಾಷಣ ಬಿಡ್ರಿ.
ಅದರ ಅಭಿವೃದ್ಧಿಗೆ 250 ಕೋಟಿ ರೂಪಾಯಿ.
ಸುಳ್ಳು ಹೇಳಕ್ಕೆ, ಬಡ್ಜೆಟ್ ಮೇಲೆ ಮಾತಾಡಿ. ಪ್ರಚೋದನೆ ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇರೋದು.
ಈ ರೀತಿ ಅಧ್ಯಕ್ಷರ ಅಷ್ಟೇ ಅಲ್ಲ, ಇವತ್ತು ಅಲ್ಪಸಂಖ್ಯಾತರ 161
ಸುಳ್ಳು ಹೇಳ್ತಾ ದಾರಿ ತಪ್ಪಿಸ್ತಾ ಇರೋದು,
ಮಾಡುದಿಲ್ಲ, ಬರೀತಾ ಇರ್ತಾರೆ ಅದು.
ವಸತಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಿರುವಂತ
ಗೂಬೆ ಕೂರ್ಸಕ್ಕೆ ಇಲ್ಲಿ ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ ನಿಲ್ತೀರಿ?
25,000 ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ
ದೇಶದ್ರೋಹಿ ಯತ್ನಾಳ್, ಈ ದೇಶದ್ರೋಹಿಯನ್ನು ನೀವು
ದೇಶದ್ರೋಹಿ ಅವರು,
ಕೌಶಲ್ಯ.
ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೊತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನ
ಯತ್ನಾಳ್.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕರ್ತದಿಂದ
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್
ವಿದ್ಯಾರ್ಥಿನಿಯರಿಗೆ
ತಾವು
ಮಾಡ್ಬೇಕು ತಾವು.
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತಾಡಿ.
ನೀವು ಮಾತನಾಡಿದ್ದನ್ನು ತೆಗಿಬೇಕು,
25,000 ವಿದ್ಯಾರ್ಥಿನಿಯರಿಗೆ
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಮೊದಲು.
ಕರ್ತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ, ಹಿಂದೂ
ದಯವಿಟ್ಟು ತಾವು ಮಾನ್ಯ ಅಧ್ಯಕ್ಷರೇ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಅಲ್ಲ, ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಮಾನ್ಯ ಅಧ್ಯಕ್ಷರೇ, ಯತ್ನಾಳ್ ಆಡಿದ ಮಾತನ್ನು
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷ,
ಮೊದಲು ಸಸ್ಪೆಂಡ್ ಮಾಡಿ.
ಮಾನ ಮರ್ಯಾದೆ
ಮುಸ್ಲಿಂ
ರಾಜನ್ ಜೊತೆನೆ ಬಳ್ಳೊಳ್ಳಿ
ಇದ್ರೆ ಇಲ್ಲಿ
ಹೆಣ್ಮಕ್ಳನ್ನ
ಚಟ್ನಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್
ಆತ್ಮರಕ್ಷಣೆ ಹೆಸರಲ್ಲಿ
ಯತ್ನಾಳು
ಬಿರಿಯಾನಿ ಹೊಡೆದವರು ಸಾಬ್ರೆ, ಮತ್ತೆ ಅವ್ರು
ಇವತ್ತು ಅಧ್ಯಕ್ಷರೇ,
ಅವ್ರಿಗಂತೂ ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಹಂಗಾದ್ರೆ
ಈ
ಕೂಡ
ಬ್ರಿಟಿಷ್
ರಾಜ್ಯದಲ್ಲಿ
ಕಂಗ್ಲೂಡ್ ಮಾಡಿ.
ಅವ್ರಿಗೆ ಯಾವುದೇ ರೀತಿಯ ಭಾವನೆ ಇಲ್ಲ.
ಆಂತರಿಕ ಕ್ಷೋಭೆ
ಮಾಡೋದೊಂದು
ಅವ್ರ
ಮಾಡಲಿಕ್ಕೆ
ಆಯ್ತು, ಕಂಕ್ಲೂಡ್.
ಅವರ
ಮನೆ ಮುಂದೆ
ಹಿಂದುಳಿದ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ಬೃಂದಾವನ ಅಂತ ಡೈಲಿ
ನರಮೇಧವನ್ನು ಮಾಡಲಿಕ್ಕೆ
ಹಚ್ತಾರೆ ಇವರು.
ದೇಶಕ್ಕೆ ಬೆಂಕಿ ಹಚ್ಚೋರು ಇವರು.
ಆಯ್ತು, ಕಂಕ್ಲೂಡ್ ಮಾಡಿ,
ದಯವಿಟ್ಟು
ಅದು ಯಾಕೆ ತಿನ್ಬೇಕು
ಪ್ರೇರಣೆ ಕೊಡುವಂತ
ಮಾನ್ಯ ಅಧ್ಯಕ್ಷರೇ,
ದೇಶಕ್ಕೆ ಯಾವಾಗ ಬೆಂಕಿ ಹಚ್ಚೋರು ಇವರು.
ಕಂಕ್ಲೂಡ್ ಮಾಡಿ
ಅದರ
ತಾವು
ತಿಂದಿದ್ದೆಲ್ಲ ವಾಪಸ್ ಕೊಡ್ಲಿ
ಜೊತೆಗೆ
ಕಡತದಿಂದ ಅದು
ಹಂಗಾದ್ರೆ,
ಇವತ್ತು
ತೆಗಿಬೇಕು.
ವಾಪಸ್ ಕಟ್ಲಿ ಹಂಗಾದ್ರೆ.
ಅಧ್ಯಕ್ಷರೇ,
1.5 ಗಂಟೆ
ರಾಜಣ್ಣ
4
ಮಾತನಾಡಿದರೆ ಸಾಕು.
ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನು ಬೆಂಕಿ ಹಚ್ಚಿ
ಅವ್ರಿಗೆ ಲಗ್ನ ಆದ್ರೆ
ಅಣ್ಣವ್ರಿಗೆ ರಾಜಣ್ಣವ್ರವ್ರೆ.
ಹೋಗ್ತೀರಾ ಯತ್ನಾಳ್
ಸರ್.
50,000 ರೂಪಾಯಿ ಹೇಳ್ತಾರೆ ಅವರು.
ಅವರೇ?
ಆಯ್ತು.
50,000 ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ಉಳಿದೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ 50,000 ರೂಪಾಯಿ ವಿವಾಹದಾಗ ಇದ್ರ ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು? ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು.
ಅವ್ರು 4 ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ 50,000 ಕೊಡೋದೇನ
ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ
ಕ್ಷಮೆ ಕೇಳಬೇಕು ಅಷ್ಟು ಯತ್ನಾಳ್. ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರನ್ನು ದಾರಿ ತಪ್ಪಿಸೋದು, ಸುಳ್ಳು
ಅವ್ರಿಗೆ
ಸಮೂಹ
ಹೇಳೋದು, ಗೂಬೆ ಕೂಡ್ಸೋದು ಸಮಾಜ
ಜಯಂತಿನೂ ಮಾಡಿರಿ.
150 ತಿಂಗಳಿಗಾಗಿ 50,000 ರೂಪಾಯಿ.
ರಾಜಕಾರಣಕ್ಕೋಸ್ಕರ ಹೊಡಿತೀರಾ? ಹಿಂದೂ ಮುಸಲ್ಮಾನ್ ಜಗಳ ತಂದು
ಜನತಾದಾಗಿದ್ದಾಗ ಮುಸಲ್ಮಾನರು
ಅವ್ರ ಧರ್ಮದಾಗ
ಇಡ್ತೀರಿ ನೀವು.
ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದಿರಿ.
ಈ ವೇದಿಕೆ ಎಲ್ಲರೂ ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು.
4 ಲಗ್ನ, 4 ಲಗ್ನ ಆಗ್ತಾರಂದ್ರೆ 55,000 2 ಲಕ್ಷ ಕೊಡ್ತೀರಾ?
ಯತ್ನಾಳ್ ಅಂತ ರಾಜಕಾರಣಿಗಳ ಇಲ್ಲಿ
ಏನ್ ಪ್ರಚೋದನೆ ಮಾಡ್ತೀರಾ
ಜನತಾದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ,
ದ್ವೇಷದ ರಾಜಕಾರಣ, ವಿಷದ
ಅಧ್ಯಕ್ಷರೇ?
ಮುಸಲ್ಮಾನರು ಓಲೈಕೆನೂ ನಡೀತದೆ.
ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಓ ಎಂ.ಬಿ. ಪಾಟೀಲ್ರ,
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವರೇ?
ನೀವು ಮಾಡಿಲ್ಲ, ನನಗೆ ಗೊತ್ತಿಲ್ಲನ್ರಿ.
ಟಿಪ್ಪು ಸುಲ್ತಾನ್ ಹಿಡಿದಿಲ್ಲ ಅಂತ
ಮಾನ ಮರ್ಯಾದೆ ಏನಾದ್ರು ಇದೆಯಾ
ಜನತಾದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ
ನಾನು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ನಡೀತದೆ, ಮುಸಲ್ಮಾನರು ಓಲೈಕೆನೂ
ಛತ್ರಪತಿ ಶಿವಾಜಿ ಮಹಾರಾಜರ ಕಡೆಗಾಡಿ,
ಮಾನ ಮರ್ಯಾದೆ ಇಲ್ಲದೆ ಎಲ್ಲ
ನಡೀತದೆ, ಮುಸಲ್ಮಾನರು ಓಲೈಕೆನೂ ನಡೀತದೆ, ಮುಸಲ್ಮಾನರ ಮರಿ ಮಕ್ಕಳು ಓಟ್ ಕೆಳಕ್ಕೂ ಆಗ್ತದೆ.
ಶಿವಾಜಿ ಮಹಾರಾಜರ ಕಡೆಗಾಡಿದ್ದೇನೆ. ಎಂ.ಬಿ. ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಹಿಡಿದಿಲ್ಲ.
ಅರೆ.
ಬೆಂಕಿ ಹಚ್ಚೋರು ನೀವು.
ಅಧ್ಯಕ್ಷರೇ, ಈ ರೀತಿ ಒಂದು ಸಮುದಾಯ.
ಅಲ್ಲ, ಬೆಂಕಿ ಹಚ್ಕೊಂಡು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ.